ಬಾಳೆಲ್ಲ ಗಮ್ಮೆಂದಿತೋ.
ದಾದ ಚಂದಾದ ಮಾಯ್ಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ ಬಾಳ ಸೂರೇರಿ ಮ್ಯಾಲೆ.
ಇದೆ ಲಿಂಗವಿದೆ ಗುರುವಿದೆ ಲಿಂಗವಿದೆ ಶಿಷ್ಯನ ಸುಜ್ಞಾನೋದಯವಾದದ ನಕ್ಕರ. ಕಿಕ್ಕೇರಿ ಹೆಲ್ತ್ ಕೇರ್ ಅಕಾಡೆಮಿ ಪರವಾಗಿ ಹಾಗೂ ರೋಟರಿ ಜೆ ಸಿ ಎಲ್ಲರ ಪರವಾಗಿ ತಮಗೆ ಹಾರ್ದಿಕ ಸುಸ್ವಾಗತ. ಈಗ ಡಾಕ್ಟರ್ ಪ್ರಾಣೇಶ್ವರ ಅವರ ಕಿರು ಪರಿಚಯವನ್ನು ತಮಗೆ ನಾನು ಒಂದೆರಡು ಮಾತುಗಳಲ್ಲಿ. ಮಹಾವೀರ ಜೈನ್ ಆಸ್ಪತ್ರೆ ಬೆಂಗಳೂರು ಮತ್ತು ಅಭಿ ಹಿಯರಿಂಗ್ ಸೊಲ್ಯೂಷನ್ಸ್ನಲ್ಲಿ ಸೇವೆ ಸಲ್ಲಿಸಿದ್ದಾರೆ. ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ ಹಾಗೂ ಕರ್ನಾಟಕ ವಿಭೂಷಣ ಪ್ರಶಸ್ತಿ ವಿಜೇತರಾಗಿದ್ದಾರೆ. M S C M Ed ಸ್ನಾತಕೋತ್ತರ ಪದವಿಯನ್ನು ಪಡೆದಿದ್ದಾರೆ. ಬೆಂಗಳೂರು ಏರೋಸ್ಪೇಸ್ ಮೆಡಿಸಿನ್ ಸಂಸ್ಥೆಯಲ್ಲಿ ಪ್ರೊಫೆಸರ್ ಹಾಗೂ ಹಿರಿಯ ವಾಕ್ ಶ್ರವಣ ವಿಜ್ಞಾನಿಯಾಗಿ ಮೂವತ್ತು ವರ್ಷಗಳಿಗೂ ಮಿಗಿಲಾಗಿ ಸೇವೆ ಸಲ್ಲಿಸಿದ್ದಾರೆ. ಹಾಗೂ ಬೆಂಗಳೂರಿನ ಸಂಜಯ್ ಗಾಂಧಿ ಆಸ್ಪತ್ರೆಯಲ್ಲಿ ಕೂಡ ಅವರು ಸೇವೆ ಸಲ್ಲಿಸಿದ್ದಾರೆ. ಉತ್ತಮವಾಗಿ ಪದವಿಯನ್ನು ಹೊಂದಿ ಬೆಂಗಳೂರು, ಮೈಸೂರು, ಮುಂಬೈ, ಅಹಮದಾಬಾದ್, ದೆಹಲಿ, ವೆಲ್ಲೂರು ಇವು ಇಂಥ ಕಡೆಗಳಲ್ಲಿ ವಾಕ್ ಚಿಕಿತ್ಸೆ ಮೂಲಕ ಬುದ್ಧಿಮಾಂದ್ಯ, ಶ್ರವಣ ದೋಷ, ಸ್ಪ್ಯಾಸ್ಟಿಕ್ಸ್ ಮಕ್ಕಳಿಗೆ ಮಾತನಾಡಲು ಕಲಿಸಬಹುದು ಎಂಬ ಬಗ್ಗೆ ಪ್ರಜ್ಞೆಯನ್ನು ಮೂಡಿಸಿದ್ದಾರೆ. ನಲವತ್ತೈದಕ್ಕೂ ಹೆಚ್ಚು ವೈಜ್ಞಾನಿಕ ಪ್ರಬಂಧಗಳನ್ನು ಪ್ರಕಟಿಸಿದ್ದಾರೆ. ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣಗಳಲ್ಲಿ ಭಾಗವಹಿಸಿ ಅವರ ವಿಶಿಷ್ಟ ಸೇವೆ, ಶಿಸ್ತು, ಪರಿಶ್ರಮ ಹಾಗೂ ವಾಕ್ಶ್ರವಣ ದೋಷಗಳ ಸಂಶೋಧನೆಗಳಿಗೆ ಗೌರವ ಸೂಚಕವಾಗಿ ಚೀಫ್ ಆಫ್ ಏರ್ ಸ್ಟಾಫ್ನಂತಹ ಮೆಡಲ್ಗಳನ್ನು ಸಹ ಪಡೆದಿರ್ತಾರೆ. ಶಬ್ದ ಮಾಲಿನ್ಯತೆ, ಅದರ ದುಷ್ಪರಿಣಾಮಗಳು, ಅವುಗಳನ್ನು ತಡೆಗಟ್ಟುವ ವಿಧಾನಗಳನ್ನು H A L, I T I, B E L ಹಾಗೂ ಏರ್ ಫೋರ್ಸ್ ಪೈಲಟ್ಗಳ ಮೇಲೆ ಕೈಗಾರಿಕಾ ನೌಕರರಿಗೆ ಹೇಗೆ ನಿವಾರಿಸಲು ಸಾಧ್ಯ ಎಂಬುದನ್ನು ತೋರಿಸಿಕೊಟ್ಟಿದ್ದಾರೆ. ಗಿಡ್ಡಿನೆಸ್ ವರ್ಟಿ
ಪೋಸ್ಟಿಂಗ್ ಮಾಡ್ತಾರೆ ಬಾರ್ಡರ್ ಏರಿಯಾಸು, ಲೇ ಬಾರ್ಡ್ರು, ಈ ಕಡೆ ಪಾಕಿಸ್ತಾನ್ ಬಾರ್ಡರು, ಜೋಧ್ಪುರ್ ಈ ಕಡೆ ಎಲ್ಲ ಸರ್ವಿಸ್ ಮಾಡಿದ್ದು. ಏರ್ಫೋರ್ಸಲ್ಲಿ ನಾವು ಸೇರ್ಕೊಂಡಾದಮೇಲೆ ಈ ಮಿಲಿಟ್ರಿನಲ್ಲಿ ಯಾರ್ಯಾರು ಕೆಲಸಕ್ಕೆ ಸೇರ್ಕೋತಾರೆ, ಮೆಡಿಕಲ್ ಫಿಟ್ನೆಸ್ ಮಾಡ್ತಕ್ಕಂಥದ್ದು ಒಂದು ಬೋರ್ಡಲ್ಲಿ ಏರೋಸ್ಪೇಸ್ ಕಮಿಷನ್ ಅಂತ ಅಲ್ಲಿ ವರ್ಕ್ ಮಾಡಿದೆ ನಾನು. ಸಾಮಾನ್ಯವಾಗಿ ಎಲ್ಲ ಪೈಲಟ್ಸ್ ಆಗಬೇಕಾಗಿದ್ದರೆ ಅವ್ರಿಗೇನು ಮೆಡಿಕಲ್ ಸ್ಟ್ಯಾಂಡರ್ಡ್ಸ್ ಏನು ಅಂತಕ್ಕಂಥದ್ದಕ್ಕೆಲ್ಲ ಒಂದು ಆ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿದ್ದೀನಿ. ಸಾಮಾನ್ಯವಾಗಿ ಈ ನಾವು ಮೆಡಿಕಲಲ್ಲಿ ಗ್ರೌಂಡ್ ಲೆವೆಲ್ ಲೆವೆಲಲ್ಲಿ ಏನು ಇ ಸಿ ಜಿ ಗಿ ಸಿ ಜಿ ಪ್ರತಿಯೊಂದು ಸ್ಟಡಿ ಮಾಡ್ತೀವಿ. ಆದರೆ ನಾವು ಸ್ಟಡಿ ಮಾಡೋದು ಸ್ಪೇಸಲ್ಲಿ ಹೋದಾಗ ಬಾಡಿ ಮೇಲೆ ಏನು ಎಫೆಕ್ಟ್ ಆಗುತ್ತೆ, ಇಲ್ಲ ಕಣ್ಣಿನ ಮೇಲೆ ಏನು, ಕಿವಿ ಮೇಲೇನು ಏನು ಎಫೆಕ್ಟ್ ಆಗ್ತದೆ ಅಂತಕ್ಕದನ್ನು ಸ್ಟಡಿ ಮಾಡಿ ಅದಕ್ಕೆ ಸೂಟಬಲ್ ಆಗಿರ್ತಕ್ಕಂಥ ಮನುಷ್ಯರನ್ನು ಸೆಲೆಕ್ಟ್ ಮಾಡ್ತಕ್ಕಂಥದ್ದು ಮುಖ್ಯವಾದ ಕೆಲಸ. ಯಾರೇ ಮೆಡಿಕಲ್ ಇದ್ದರೂ ಕೂಡ ಹೈಟು ವೆಯ್ಟು ಚೆಸ್ಟು ಮೆಜರ್ಮೆಂಟ್ಸ್ ಅಷ್ಟೇ ಅಲ್ಲ, ಬೇಕಾಗಿರ್ತಕ್ಕಂಥ ಶ್ರವಣ ದೋಷ, ಇ ಸಿ ಜಿ, ಕಣ್ಣು ಪ್ರಾಬ್ಲಮ್ಮು, ನಾವು ಫ್ಲೈ ಮಾಡುವಾಗ ಮೇಲೆ ಅಟ್ಮಾಸ್ಫಿಯರಲ್ಲಿ ಏನೇನು ಬಾಡಿಯಲ್ಲಿ ಚೇಂಜಸ್ ಆಗುತ್ತೆ, ಆ ಚೇಂಜಸ್ನ ತಡ್ಕೊಳ್ಳೋದಕ್ಕಾಗತ್ತಾ ಅಂತ ಅನ್ನೋದಕ್ಕೆ ಟೆಸ್ಟ್ ಮಾಡಿ ಆ ಪೈಲಟ್ಸ್ಗೆ ನಾವು ಒಂದು ಸರ್ಟಿಫಿಕೇಟ್ನ ಕೊಡಬೇಕು, fit is fit for flying duties ಅಂತ. ಅದು ಇಂಪಾರ್ಟೆಂಟ್ ಕೆಲಸ. ಇವಾಗ ಏನಾಗುತ್ತೆ, ನಾವು ಗ್ರೌಂಡ್ ಲೆವೆಲಲ್ಲಿ ಇದ್ದಿದ್ದು ಹೈ ಲೆವೆಲಲ್ಲಿ ಆ ರೀತಿ ಮಾಡೋಕ್ಕಾಗೋದಿಲ್ಲ, ಅರ್ಥ ಐತೆ. ಸೊ ಈ ಪೈಲಟ್ಸಲ್ಲಿ ಮೂರು ಥರ ಇದ್ದಾರೆ. ಒಂದು ಹೆಲಿಕಾಪ್ಟ್ರಲ್ಲಿ ಫ್ಲೈ ಮಾಡ್ತಾರೆ ಪೈಲಟ್ಸು, ಇನ್ನೊಬ್ಬರು ಏರ್ ಹೆಲಿಕಾಪ್ಟ್ರಲ್ಲಿ ಟ್ರಾನ್ಸ್ಪೋರ್ಟ್ ಪೈಲಟ್ಸು, ಫ್ಲೈ ಇದು ಬೇರೆ ಊರಿಗೆಲ್ಲ ಹೋಗ್ತಕ್ಕಂಥದ್ದು ಡೊಮೆಸ್ಟಿಕ್ ಫ್ಲೈಟ್ಸ್ ಅಂತ ಹೇಳ್ತೀವಿ. ಇನ್ನೊಬ್ಬರು ಫೈಟರ್ಸು, ಬ್ಯಾ ಬಾಂಬರ್ಸು, ಅವರು ಹೈ ಹೈ ಆಲ್ಟಿಟ್ಯೂಡಲ್ಲಿ ಫ್ಲೈ ಮಾಡ್ತಾರೆ. ರೀಸೆಂಟಾಗಿ ನೀವು ಏರ್ ಶೋ ನೋಡಿರಬೇಕು ಬೆಂಗಳೂರಲ್ಲಿ.
ಹೌದು.
ಆ ಪೈಲಟ್ಸ್ ನೋಡುವಾಗ ಅವ್ರು ರೋಲ್ ಮಾಡ್ತಾರೆ, ಸರ್ಕಸ್ ಮಾಡ್ತಾರೆ, ಆದರೂ ಕೂಡ ಅವ್ರಿಗೇನು ಬೀಳಲ್ಲ. ಅದಕ್ಕೆ ಯಾವುದಕ್ಕೋಸ್ಕರವಾಗಿ ಆ ಬ್ಯಾಲೆನ್ಸ್ ಮೆಕ್ಯಾನಿಸಮ್ಗೆ ನಾವು ಅಸೆಸ್ಮೆಂಟ್ ಮಾಡಿ ಅವರಿಗೆ ಟ್ರೈನಿಂಗ್ ಕೊಡ್ತೀವಿ. ಟ್ರೈನಿಂಗ್ ಕೊಟ್ಟಾದಮೇಲೆ ಅದರ ರೋಲ್ ಮಾಡಿದರೂ ಕೂಡ ಅವರು ಬೀಳ್ತಕ್ಕಂಥದ್ದು ಅವಕಾಶ ಆಗೋದಿಲ್ಲ ಆಗೋದಿಲ್ಲ. ಅದೇ ಅದಕ್ಕೇನು ಹೇಳ್ತಾರೆ, ಅದಕ್ಕೆ ತಲೆ ತಿರುಗೋದು ಗಿಡ್ಡಿನೆಸ್ ಅಂತ ಹೇಳ್ತಾರೆ. ರೀಸೆಂಟಾಗಿ ನಮ್ಮ ಚೀಫ್ ಆಫ್ ಏರ್ ಸ್ಟಾಫ್ ಒಬ್ಬರು ಕಮಾಂಡೆಂಟ್ ರಾವತ್ ಅಂತ ಹೇಳಿ ಏರ್ಕ್ರಾಫ್ಟ್ ಸತ್ತೋದ್ರು ಮೊನ್ನೆ ಏರ್ಕ್ರಾಫ್ಟಲ್ಲಿ ನೋಡಿರ್ಬೇಕು, ಕೇಳಿರಬೇಕು ನೀವು. ಅವರ ಪೈಲಟು ವಿಂಗ್ ಕಮಾಂಡರ್ ಆಗಿದ್ದರು. ಅವರು ಫ್ಲೈ ಮಾಡುವಾಗ ಈಗ ಕೆಳಗಡೆ ಇನ್ನೇನು ಏರ್ಕ್ರಾಫ್ಟ್ ಲ್ಯಾಂಡ್ ಹೋಗುವಾಗ blurring of the vision, fog ಎಲ್ಲ ಇದ್ದಿದ್ದರಿಂದ ಹೊರಗಡೆ ಅವ್ರಿಗೆ ವಿಸಿಬಿಲಿಟಿ ಏನೂ ಕಾಣಿಸ್ಲಿಲ್ಲ. ಹೀಗಾಗಿ ಅವ್ರು ಏನು ಮಾಡಬೇಕು ಗೊತ್ತಾಗದೆ ಕ್ರ್ಯಾಶ್ ಮಾಡಿ ಏರೋಪ್ಲೇನು ಕ್ರ್ಯಾಶ್ ಆಯಿತು. ಸಾಮಾನ್ಯವಾಗಿ ಈ ಹೊರ ಪ್ರಪಂಚದಲ್ಲಿ ಎಲ್ಲ ಏರ್ಕ್ರಾಫ್ಟ್ ಆಕ್ಸಿಡೆಂಟ್ ಆಗಿರ್ತಕ್ಕಂಥದ್ದು ಈ ಒಂದು ಗಿಡ್ಡಿನೆಸ್ ಡೆವಲಪ್ ಆಗೋದ್ರಿಂದ. ಅದಕ್ಕೆ ನಾವು ಡಿಸೋರಿಯಂಟೇಷನ್ ಅಂತ ಮೆಡಿಕಲ್ ಟರ್ಮಲ್ಲಿ ಹೇಳ್ತೀವಿ, ಅಥವಾ ನಾವು ನಾರ್ಮಲ್ ಟರ್ಮಲ್ಲಿ ಗಿಡ್ಡಿನೆಸ್ ಅಂತೀವಿ ಅಥವಾ ವರ್ಟಿಗೋ ಅಂತ ಹೇಳ್ತೀವಿ. ಸೊ ಇದಕ್ಕೆ ಒಂದು ಪ್ರಾಬ್ಲಮ್ ಅಂತಕ್ಕಂಥದ್ದು ಬೇಕಾದ ಜನ ಈ ತಲೆ ಚಕ್ಕರ್ ಬರೋರಿಗೆ ಇರ್ತಕ್ಕಂಥವ್ರಿಗೆ ಕೆಲವು ಕೂತು ಬಗ್ಗಿ ಇರುವಾಗ ಗಿಡ್ಡಿನೆಸ್ ಬರುತ್ತೆ, ಕೆಲವರಿಗೆ ಬಗ್ಗಿ ಈ ಥರ ಮಾಡಿದಾಗ, ಮಲ್ಕೊಂಡಿದ್ದಾಗ ಕುತ್ತಿಗೆ ಟರ್ನ್ ಮಾಡಿದಾಗ ಗಿಡ್ಡಿನೆಸ್ ಬರ್ತಕ್ಕಂಥದ್ದು.
ಗೊತ್ತಾಯ್ತೆ? ಈಗ ಇದನ್ನು ಕರೆತಕ್ಕಂಥದ್ದು ಸಾಮಾನ್ಯವಾಗಿ ಇದುವರೆಗೆ ಅರವತ್ತ್ಮೂರನೇ ಇಸ್ವಿಯಿಂದ ಮೆಡಿಸಿನ್ ಕೊಡ್ತಾಯಿದ್ದೆ. ಸುಜಿರಾನ್ ಅಂತ, ಸ್ಟೆಮಿಟಿಲ್ ಅಂತ ನಾಲ್ಕು ಮೆಡಿಸಿನ್ಸ್ ಕೊಡ್ತಾಯಿದ್ವಿ. ಅದು ವರ್ಷಾನುಗಟ್ಟಲೆ ತೊಗೊಂಡ್ರೂ ಕೂಡ ಈ ಚಕ್ಕರ್ ಅಂತಕ್ಕಂಥದ್ದು ಅವ್ರಿಗೆ ಕ್ಯೂರ್ ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರವಾಗಿ ನನಗೊಂದು ಐಡಿಯಾ ಬಂತು. ಅದಕ್ಕೋಸ್ಕರವಾಗಿ ಯಾವ ರೀತಿ ಏನು ಕಾರಣ ಅಂತಕ್ಕಂಥದ್ದಕ್ಕೆ ಮಾಡೋಣ ಅಂತಂದ್ಬಿಟ್ಟು ಈ ಒಂದು ಚೇರ್ನ ಕಂಡುಹಿಡಿದಿದ್ದೀನಿ. ಆ ಚೇರ್ನಲ್ಲಿ ಕೂರಿಸಿ ರೊಟೇಟ್ ಮಾಡ್ತಾರೆ ಆ ಮನುಷ್ಯ ಹೆಡ್ ಯಾರಿಗೆ ಗಿಡ್ಡಿನೆಸ್ ಇರ್ತಕ್ಕಂಥದ್ದು ಅದ್ರ ಮೇಲೆ ನೋಡಿಕೊಂಡು ಅದಕ್ಕೆ ಪೊಸಿಷನಲ್ ವರ್ಟಿಗೋ ಅಂತೀವಿ. ಪೊಸಿಷನಲ್ ವರ್ಟಿಗೋ ಅಂತ ಬರ್ತದೆ. ಅದಕ್ಕೆ ಟ್ರೀಟ್ಮೆಂಟ್ ಅದನ್ನು ಕೊಡೋದಕ್ಕೆ ಒಂದು ಮೆಥಡ್ ಕಂಡುಹಿಡಿದೀನಿ. ಅದಕ್ಕೋಸ್ಕರವಾಗಿ ನನಗೆ ಏರ್ ಚೀಫು ಮೆಡಲ್ಸ್ ಎಲ್ಲ ಕೊಟ್ಟಿದ್ದಾರೆ, ಅವಾರ್ಡ್ಸ್ ಎಲ್ಲ ಕೊಟ್ಟಿದ್ದಾರೆ. ಹಾಗೂ ನಾನು ಸೋಷಿಯಲ್ ಸರ್ವಿಸ್ ಆಗಿ ಹೆಚ್ಚು ಕಮ್ಮಿ ನಾಲ್ಕು ಸಾವಿರ ಡೆಫ್ ಚಿಲ್ಡ್ರನ್, ಕಿವಿ ಕೇಳಿಸದೇ ಇದ್ದವರು, ಅವ್ರಿಗೆ ಮದುವೆ ಮಾಡಿಸಿದ್ದೀನಿ. ಅವರು ಅದರಿಂದ ಅವ್ರಿಗೆಲ್ಲ ಎರಡೆರಡು ಮಕ್ಕಳಾಗವೆ. ಎಂಟು ಸಾವಿರದ ಎಂಟು ಸಾವಿರ ಮಕ್ಕಳಿಗೆ ನಾನು ಗ್ರ್ಯಾಂಡ್ ಫಾದರ್ ಇದ್ದಾಗ. ಅಂದರೆ ನಾವೆಲ್ಲ ಮಕ್ಕಳಿಗೆ ಎಲ್ಲ ಎಜುಕೇಷನ್ ಎಲ್ಲ ಕೊಡ್ತೀವಿ. ಹ್ಯಾಂಡಿಕ್ಯಾಪ್ಟ್ ಆದರೆ ಏನಂತೆ, ಅವ್ರ ಜೀವನ ಹೇಗೆ ಸೆಟ್ಲ್ ಆಗಬೇಕು ಅಂತಕ್ಕಂಥದ್ದನ್ನು ಆ ಥರದ್ದೆಲ್ಲ ಮಾಡಿದ್ದೀನಿ. ಇದು ನಂದು ಸೋಷಿಯಲ್ ಸಬ್ಜೆಕ್ಟ್. ಎರಡನೇದಾಗಿ ಈ ಮೆಡಿಕಲ್ ಸಬ್ಜೆಕ್ಟಲ್ಲಿ ನಮ್ಮ ಇ ಎನ್ ಟಿ ಡಿಪಾರ್ಟ್ಮೆಂಟಲ್ಲಿ ಎರಡು ಪ್ರಾಬ್ಲಮ್ಗೆ ಯಾರು ಯಾರು ಕಾಸು ಏನು ಅಂತ ಗೊತ್ತಿಲ್ಲ. ಮೊದಲನೇದು ಕಿವಿಲಿ ಗುಯಿ ಅಂತ ಶಬ್ದ ಬರುತ್ತೆ, ಅದಕ್ಕೇನು ಕಾರಣ? ಅದಕ್ಕೆ ಇದುವರೆಗೂ ಯಾರೂ ಇಂಥದ್ದೇ ಕಾರಣ, ಇಂಥ ಮೆಡಿಸಿನ್ ತಗೊಳ್ಳಿ ಅಂತಕ್ಕಂಥದ್ದು ಇಲ್ಲ. ಎರಡನೇದಾಗಿ ಈ ಚಕ್ಕರ ಬರುತ್ತಲ್ಲ, ಈ ಚಕ್ರ ಬರೋದಕ್ಕೆ ನೀವು ಬಿ ಪಿ ಅಂತಾರೆ, ಶುಗರ್ ಅಂತಾರೆ. ನೀವು ಇಮಿಡಿಯೇಟಾಗಿ ಏನಾಗುತ್ತೆ, ನೀವು ಮನೇಲಿದ್ದಾಗ ಇದ್ದಕ್ಕಿದ್ದ ಚಕ್ಕರ ಬರುತ್ತೆ, ತಲೆನೋವು ಬರುತ್ತೆ, ಇಮಿಡಿಯೇಟಾಗಿ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡ್ತೀವಿ.